ನಮಸ್ಕಾರ, ನಮ್ಮ ಹಿರೇಕೆರೂರು ಚಾನೆಲ್ಗೆ ಸ್ವಾಗತ.
ಹಿರೇಕೆರೂರು ಪೊಲೀಸ್ ಮೈದಾನದಲ್ಲಿ ಇವತ್ತಿನ ದಿವಸ ವಿಘ್ನೇಶ್ವರ ಮತ್ತು ಆಂಜನೇಯನ ದೇವ್ ದೇವರುಗಳ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇವತ್ತಿನ ದಿವಸ ಬಿ ಬಿ ಶಂಕರ್ ರಾಯರ ಸರ್ಕಲ್ನಿಂದ ವಿಜೃಂಭಣೆಯಿಂದ ಮೂರ್ತಿಗಳನ್ನು ಮೆರವಣಿಗೆ ಮಾಡಿಕೊಂಡು ಈಗಿನ ಈಗ ತಾನೇ ಪೊಲೀಸ್ ಮೈದಾನಕ್ಕೆ ಬಂದು ತಲುಪಿದ್ದೇವೆ. ಅದ್ಭುತವಾದ ದೇವಸ್ಥಾನ ನಿರ್ಮಾಣ ಆಗಿದೆ. ಹಿರೇಕೆರೂರಿನ ಎಲ್ಲ ಜನರು, ಗ್ರಾಮಸ್ಥರು, ಅಧಿಕಾರಿಗಳು ಎಲ್ಲರೂ ಸೇರಿ ಅದ್ಭುತವಾದ ಒಂದು ದೇವಸ್ಥಾನವನ್ನು, ಕಲ್ಲಿನ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರೆ ಈ ಶ್ರೇಯಸ್ಸು ಎಲ್ಲ ಹಿರೇಕೆರೂರು ಜನತೆಗೆ. ಪೊಲೀಸ್ ಮೈದಾನದಲ್ಲಿ ಇವತ್ತು ಮತ್ತು ನಾಳೆ ಎರಡು ದಿವಸ ಅದ್ಭುತವಾದ ಕಾರ್ಯಕ್ರಮ ಆಗ್ತದೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ತದೆ, ಅದಾದ ನಂತರ ಅನ್ನ ಸಂತರ್ಪಣೆ ಆಗ್ತದೆ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ತದೆ. ಬಹು ಅದ್ಭುತವಾದ ಕಾರ್ಯಕ್ರಮ. ನಮ್ಮ ಹಿರೇಕೆರೂರಿನ ಜನತೆಗೆ ಇದು ಒಂದು ಅದ್ಭುತವಾದ ಜಾಗ. ತಂಬಾಕದ ಮಂತಂದವರು ದಾನ ಮಾಡಿದಂತ ಜಾಗದಲ್ಲಿ ಶ್ರೇಷ್ಠವಾದ ಜಾಗ. ಈ ಜಾಗದಲ್ಲಿ ಈ ದೇವಸ್ಥಾನ ಆಗ್ತಾ ಇದೆ. ಒಂದೇ ವರ್ಷದಲ್ಲಿ ನಿರ್ಮಾಣ ಮಾಡಿದ ಅದ್ಭುತ. ಇದಕ್ಕೆ ದೇವರುಗಳ ನಮ್ಗೆ ದು- ದುರ್ಗಾದೇವಿಯ ಒಂದು ಆಶೀರ್ವಾದ ಮತ್ತು ಆಂಜನೇಯ ಮತ್ತು ವಿಘ್ನೇಶ್ವರನ ಆಶೀರ್ವಾದ ನ- ಸದಾ ನಮ್ಮ ಮೇಲೆ ಇರ್ಲಿ ಅಂತೇಳಿ ನಾನು ಹಾರೈಸ್ತೇನೆ.
ಇದೇ ರೀತಿಯ ಪ್ರತಿದಿನದ ಅಪ್ಡೇಟ್ಸ್ಗಳಿಗಾಗಿ Namma Hirekerur ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.